Sanjevani.
ಸಂವಿಧಾನ ಶಿಲ್ಪಿ, ವಿಶ್ವರತ್ನ, ಮಹಾಮಾನವತಾವಾದಿ ಡಾಕ್ಟರ್ ಬಿ.ಆರ್. ಅಂಬೇಡ್ಕರ್ ಅವರ 68ನೇ ವರ್ಷದ ಮಹಾಪರಿನಿರ್ವಾಣ ದಿನದಂದು ಈ ದಿವಸ ದಲಿತ ಸಂಘರ್ಷ ಸಮಿತಿ ಸಮತಾವಾದದ ವತಿಯಿಂದ ಮೈಸೂರು ಬ್ಯಾಂಕ್ ಸರ್ಕಲ್ನಿಂದ ವಿಧಾನಸೌಧ ಮುಂಭಾಗದಲ್ಲಿರ್ತಕ್ಕಂಥ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಪ್ರತಿಮೆವರೆಗೂ ಬೃಹತ್ ಮೆರವಣಿಗೆ ಕಾರ್ಯಕ್ರಮವನ್ನು ಹಮ್ಮಿಕೊಂಡು ಇವತ್ತು ಬಾಬಾ ಸಾಹೇಬರಿಗೆ 68ನೇ ವರ್ಷದ ಕೃತಜ್ಞತಾ ಅರ್ಪಣಾ ದಿನ ಆಚರಿಸುವುದರೊಂದಿಗೆ ಸ್ವಾಭಿಮಾನಿ ಸಂಕಲ್ಪ ದಿನಾಚರಣೆ ಮೆರವಣಿಗೆಯನ್ನು ಸಹ ಇವತ್ತು ನಾವು ವಿಧಾನಸೌಧವರೆಗೂ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೀವಿ. ಇವತ್ತು ನಮ್ಮ bengaluru ಜಿಲ್ಲೆ ಎಲ್ಲ ಭಾಗಗಳಿಂದನೂ ಇವತ್ತು ಜನ, ಕಾರ್ಯಕರ್ತರು ಮತ್ತು ಪದಾಧಿಕಾರಿಗಳು, ಎಲ್ಲ ಮುಖಂಡರುಗಳು, ದಲಿತ ಮುಖಂಡರುಗಳು ಎಲ್ಲರೂ ಇವತ್ತು ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದಾರೆ. ನಮ್ಮ bengaluru ಜಿಲ್ಲಾ ಸಮಿತಿಯ ಅಧ್ಯಕ್ಷರಾದಂಥ ವೆಂಕಟಾಚಲಪತಿರವರು, ಮತ್ತು bengaluru ಜಿಲ್ಲಾ ಸಮಿತಿಯ ಮುಖಂಡರಾದಂಥ ಎಲ್.ಎಂ. ಮುನ್ರಾಜ್ರವರು, ಮತ್ತು ನಮ್ಮ bengaluru ಜಿಲ್ಲಾ ಸಮಿತಿಯ ಮುಖಂಡರುಗಳಾದಂಥ ಅಪ್ಪಯ್ಯನವರು, ಮತ್ತು ನಮ್ಮ ಶ್ರೀನಗರದ ನಾಗರಾಜ್ರವರು, ಮತ್ತು bengaluru ನಗರ ಜಿಲ್ಲಾ ಮುಖಂಡರಾದಂಥ ಮಹಾದೇವಪ್ಪನವರು, ಮತ್ತು ಮಹಿಳಾ ಒಕ್ಕೂಟದ ಅಧ್ಯಕ್ಷರಾದಂಥ ವಿಶಾಲಾಕ್ಷಿರವರು, ಇನ್ನೂ ಅನೇಕರು ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿದರು.